ನಮಸ್ಕಾರ. ಅತಿಯಾದ ಆತ್ಮವಿಶ್ವಾಸವು ಅಪಾಯಕ್ಕೆ ದಾರಿ ಎಂಬ ನಿಮ್ಮ ಹೇಳಿಕೆಗೆ ನೇರವಾಗಿ ಹೊಂದಿಕೆಯಾಗುವ ಅಥವಾ ಅದೇ ಭಾವನೆಯನ್ನು ವ್ಯಕ್ತಪಡಿಸುವ ಕೆಲವು ಪ್ರಮುಖ ಕನ್ನಡ ಗಾದೆಮಾತುಗಳು ಮತ್ತು ಅವುಗಳ ವಿಸ್ತರಣೆ ಇಲ್ಲಿದೆ. ಪ್ರಮುಖ ಗಾದೆಗಳು. ಒಂದು. ಗಾದೆ ಅತಿ ಆಸೆ ಗತಿಕೇಡು. ಇದೊಂದು ಅತ್ಯಂತ ಪ್ರಚಲಿತ ಗಾದೆ. ಇಲ್ಲಿ ಆಸೆ ಎಂಬ ಪದವನ್ನು ಅತಿಯಾದ ಆತ್ಮವಿಶ್ವಾಸ ಅಥವಾ ದುರಾಸೆ ಎಂಬ ವಿಶಾಲ ಅರ್ಥದಲ್ಲಿ ಬಳಸಲಾಗುತ್ತದೆ. ಅರ್ಥ: ಯಾವುದೇ ವಿಷಯದಲ್ಲಿ ಕೇವಲ ಧನಸಂಪತ್ತಲ್ಲ, ಅಧಿಕಾರ, ಶಕ್ತಿ ಅಥವಾ ಸ್ವಸಾಮರ್ಥ್ಯದಲ್ಲೂ ಸಹ ಅತಿಯಾದ ಅಪೇಕ್ಷೆ ಅಥವಾ ನಂಬಿಕೆ ಇಟ್ಟುಕೊಂಡರೆ ಅದು ನಮ್ಮ ವಿನಾಶಕ್ಕೆ ಕಾರಣವಾಗುತ್ತದೆ. ವಿಸ್ತರಣೆ: ಮನುಷ್ಯನು ತನ್ನ ಸಾಮರ್ಥ್ಯ ಮತ್ತು ಸನ್ನಿವೇಶದ ಮಿತಿಯನ್ನು ಮೀರಿ ಯೋಚಿಸಿದಾಗ, ತಾನು ಎಲ್ಲವನ್ನೂ ಸಾಧಿಸಬಲ್ಲೆ ಎಂಬ ಅತಿವಿಶ್ವಾಸಕ್ಕೆ ಒಳಗಾದಾಗ ಅವನು ಅನಿರೀಕ್ಷಿತ ಅಪಾಯಗಳಿಗೆ ಸಿಲುಕಿ ಸೋಲುತ್ತಾನೆ. ಅತಿಯಾದ ಆತ್ಮವಿಶ್ವಾಸವು ವಿವೇಕವನ್ನು ಮರೆಮಾಚಿ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಎರಡು. ಗಾದೆ ಅತಿ ಸರ್ವತ್ರ ವರ್ಜಯೇತ್. ಇದು ಸಂಸ್ಕೃತದಿಂದ ಬಂದಿದ್ದರೂ ಕನ್ನಡದಲ್ಲಿ ಬಹುತೇಕ ಗಾದೆಯಂತೆಯೇ ಬಳಕೆಯಲ್ಲಿದೆ. ಅರ್ಥ: ಅತಿ ಎಂದರೆ ಹೆಚ್ಚು ಅಥವಾ ಮಿತಿ ಮೀರಿದ ಎಂದರ್ಥ, ಸರ್ವತ್ರ ಎಂದರೆ ಎಲ್ಲೆಡೆಯೂ ಅಥವಾ ಎಲ್ಲ ವಿಷಯಗಳಲ್ಲೂ ಎಂದರ್ಥ ಮತ್ತು ವರ್ಜಯೇತ್ ಎಂದರೆ ಬಿಡಬೇಕು ಅಥವಾ ತ್ಯಜಿಸಬೇಕು ಎಂದರ್ಥ. ಎಲ್ಲ ವಿಷಯಗಳಲ್ಲೂ ಅತಿಯನ್ನು ತ್ಯಜಿಸಬೇಕು. ವಿಸ್ತರಣೆ: ಈ ಗಾದೆಯು ಸಮತೋಲನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇಲ್ಲಿ ಅತಿಯಾದ ಆತ್ಮವಿಶ್ವಾಸ ಕೂಡ ಒಂದು ಅತಿಯೇ ಆಗಿದೆ. ಅತಿಯಾದ ವಿಶ್ವಾಸವು ಅಪಾಯಕ್ಕೆ ಕಾರಣವಾಗುತ್ತದೆ. ಉದಾಹರಣೆಗೆ, ವ್ಯಕ್ತಿಯು ತನಗೆ ಯಾವ ರೋಗವೂ ಬರುವುದಿಲ್ಲ ಎಂಬ ಅತಿವಿಶ್ವಾಸದಿಂದ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿದರೆ ಖಂಡಿತ ತೊಂದರೆಗೆ ಸಿಲುಕುತ್ತಾನೆ. ಮಿತಿ ಮೀರಿದ ಯಾವುದೇ ಗುಣ ಅಥವಾ ಕ್ರಿಯೆ ಅಂತಿಮವಾಗಿ ಕೇಡಿಗೆ ದಾರಿ ಮಾಡುತ್ತದೆ. ಮೂರು. ಗಾದೆ ತಲೆಗಟ್ಟಿ ಅಂತ ಕಲ್ಲ ಹಾಯಬಾರದು. ಇದೇ ಗಾದೆಯನ್ನು ನೀವು ಹಿಂದಿನ ಪ್ರಶ್ನೆಯಲ್ಲಿ ಕೇಳಿದ್ದೀರಿ. ಅತಿಯಾದ ಆತ್ಮವಿಶ್ವಾಸವನ್ನು ವಿವರಿಸಲು ಇದು ಅತ್ಯಂತ ಸೂಕ್ತವಾದ ನಾಣ್ಣುಡಿ. ಅರ್ಥ: ನಮ್ಮ ತಲೆ ಗಟ್ಟಿಯಾಗಿದೆ ಎಂಬ ಅಹಂಕಾರದಿಂದ ಕಲ್ಲಿಗೆ ಗುದ್ದಲು ಹೋದರೆ ನಮ್ಮ ಶಕ್ತಿಗಿಂತ ಕಲ್ಲಿನ ಜಡತ್ವವೇ ಹೆಚ್ಚು ಹಾನಿ ಮಾಡುತ್ತದೆ. ಅಂದರೆ ನಮ್ಮ ಸಾಮರ್ಥ್ಯದ ಬಗ್ಗೆ ಅತಿ ವಿಶ್ವಾಸವಿಟ್ಟು ದೊಡ್ಡ ಅಪಾಯವನ್ನು ಮೈಮೇಲೆ ಎಳೆದುಕೊಳ್ಳಬಾರದು. ವಿಸ್ತರಣೆ: ಅತಿ ಆತ್ಮವಿಶ್ವಾಸವು ವಿವೇಕರಹಿತ ನಿರ್ಧಾರಗಳಿಗೆ ಕಾರಣವಾಗುತ್ತದೆ. ಇದು ದುರಹಂಕಾರದ ಎಚ್ಚರಿಕೆಯಾಗಿದೆ. ನಮ್ಮ ಸಾಮರ್ಥ್ಯದ ಬಗ್ಗೆ ನಂಬಿಕೆ ಇರಬೇಕು, ಆದರೆ ಸವಾಲುಗಳ ಶಕ್ತಿಯ ಬಗ್ಗೆ ನಿರ್ಲಕ್ಷ್ಯವಿರಬಾರದು. ಅತಿ ವಿಶ್ವಾಸದಿಂದ ನಮ್ಮ ಮಿತಿಗಳನ್ನು ಮೀರಿ ವಿರೋಧಿಗಳ ಅಥವಾ ಪರಿಸ್ಥಿತಿಯ ಗಂಭೀರತೆಯನ್ನು ಕಡೆಗಣಿಸಿದಾಗ ಪೆಟ್ಟು ನಮಗೆ ಬೀಳುತ್ತದೆ. ಸಾರಾಂಶ: ಈ ಎಲ್ಲಾ ಗಾದೆಗಳು ನೀಡುವ ನೀತಿ ಒಂದೇ: ಆತ್ಮವಿಶ್ವಾಸವು ಯಶಸ್ಸಿಗೆ ಅಡಿಪಾಯ. ಆದರೆ ಅದು ಮಿತಿಮೀರಿ ಅಹಂಕಾರದ ರೂಪ ತಾಳಿದಾಗ ಅದು ಅಪಾಯಕ್ಕೆ ದಾರಿ ಮಾಡುತ್ತದೆ.